ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿಗೆ ಕನ್ನಡಿಗನ ಹೃದಯಪೂರ್ವಕ ಸ್ವಾಗತ.
ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ Shankaracharya ರೇ ನಿಮಗೆ ನಮೋ, Shankaracharya ರೇ ನಿಮಗೆ ನಮೋ. ಕೇರಳದ ಕಾಲಟಿ ಎಲ್ಲಿ ನೀವು ಜನಿಸಿ ವೇದಾಂತ ಚಿಂತನೆಯ ನೀವು ಸಾರಿದಿರಿ. ಅದ್ವೈತ ಸಿದ್ಧಾಂತದ ಸ್ಥಾಪಕರು ಇವರು, ಜ್ಞಾನ ಭಕ್ತಿ ವೈರಾಗ್ಯದ ಆಚಾರ್ಯರಿವರು.
ಹಾಂ, ಆಯ್ತು ರವಿ. ಹಾಂ ಹಾಂ
ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ.
ಬಂದ್ಯಾ? ಹಾಂ, ಹೌದಾ?
ಶಿವನ ಅವತಾರ ಆದಿಶಂಕರರು, ಬ್ರಹ್ಮ ಸತ್ಯ ಜಗತ್ಮಿಥ್ಯ ಸೂತ್ರಕಾರರಿವರು.
ನಾ ಮಾತಾಡ್ತೀನಿ. ಹಾಂ, ಮನೆಗೆ ಈಗ ನಂಬೆಲ್ಲ ಆಯಿತು, ಬಂದೇನೆ ಈಗ.
ಕುಷ್ಠರೋಗಿ ಚಾಂಡಾಲರ ಉದ್ಧರಿಸಿದರಿವರು, ವಿಧ ವಿಧ ಲೀಲೆಯ ತೋರಿದರು ಶ್ರೀ Guru.
ಈಗ ಅಷ್ಟಕ್ಕೆ ಬರ್ತಾರ. ಹಾಂ,
ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ.
ನಮ್ಮ ಕಡೆ ಅದ. ಹಾಂ, ಅದೇ ಅದ.
ಮಲೆನಾಡಿನ ಪುಣ್ಯ ಭೂಮಿ ಶೃಂಗೇರಿ ಕ್ಷೇತ್ರ, ಶಾರದಾಂಬೆ ಮಡಿಲಿನ ಪಾವನ ಈ ಕ್ಷೇತ್ರ.
ಹೌದಾ? ಹಾಂ ಹಾಂ, ಆಯ್ತು ಆಯ್ತು. ಈಗ ಇದು ಬಂದಿಲ್ಲ, ಕಾರ್ಯಕ್ರಮಕ್ಕೆ ಬಂದಿನ ಈಗ. ಇಲ್ಲೇ ಫಂಕ್ಷನ್ದಾಗ ಇದ್ದೀನಿ. ಇನ್ನೊಂದು ಅರ್ಧ ತಾಸಲ್ಲಿ ಆಗ್ಬೋದು ಬೇಕು.
ಭಜಿಸಿರಿ ಎಲ್ಲರೂ ಭಜ ಗೋವಿಂದಂ, ಜಪಿಸಿರಿ ಎಲ್ಲರೂ ಶಂಕರ ಶಂಕರ, ಜಪಿಸಿರಿ ಎಲ್ಲರೂ ಶಂಕರ ಶಂಕರ.
ಅರ್ಧ ತಾಸು. ಈಗ ಆಯ್ತು, ಅಲ್ಲಿ ಮನೆಗಿರು, ನಾ ಬಂದು ಫೋನ್ ಮಾಡ್ತೀನಿ.
ಗುರು ನಮೋ ಗುರು ನಮೋ ಗುರು ನಮೋ Shankaracharya ರೇ ನಿಮಗೆ ನಮೋ. ಕಾಶ್ಮೀರದಿ ಬಂದಳು ಶಾರದಾ ಮಾತೆ, ಶಂಕರರ ಜೀವನದ ಆನಂದ ಮಾತೆ. ಪರಾಶಕ್ತಿ ಪರಮೇಶ್ವರಿ ಸೌಭಾಗ್ಯದಾತೆ, ಪಠಿಸಿರಿ ಎಲ್ಲರೂ ಶಾರದೆ ಪಾಹಿ ಮಾಂ, ಪಠಿಸಿರಿ ಎಲ್ಲರೂ ಶಾರದೆ ಪಾಹಿ ಮಾಂ. ಗುರು ನಮೋ ಗುರು ನಮೋ ಗುರು ನಮೋ Shankaracharya ರೇ ನಿಮಗೆ ನಮೋ. ಸನಾತನ ಧರ್ಮದ ಪೋಷಿಪರು ಇವರು, ಹೆತ್ತ ತಾಯಿ ತಂದೆಗಳ ಋಣ ತೀರಿಸಿದವರು.
ಹಲೋ ಹಲೋ, ಹಾಂ ಹೇಳು.
ಅಜ್ಞಾನ ಅಂಧಕಾರ ತೊಲಗಿಸುವ ಶ್ರೀ Guru, ಸದಾ ಸುಖಿ ಹಸನ್ಮುಖಿ ಆದಿಶಂಕರರು.
ಹಾಂ ಹೇಳು. ಹಾಂ,
ಗುರು ನಮೋ ಗುರು ನಮೋ ಗುರು ನಮೋ Shankaracharya ರೇ ನಿಮಗೆ ನಮೋ.
ಏನಂತ?
ತುಂಗೆಯ ತಟದಲ್ಲಿ ನಿಂತ ಶಾರದಾಂಬೆ, ಭಕ್ತರನು ಹರಸುವ ವಿದ್ಯಾ ದೇವತೆ, ಸೌಂದರ್ಯ ಲಹರಿಯ ಈ ಶಕ್ತಿ ದೇವತೆ, ಶೃಂಗೇರಿ ಕ್ಷೇತ್ರದ ಶಾರದಾ ಮಾತೆ, ಶೃಂಗೇರಿ ಕ್ಷೇತ್ರದ ಶಾರದಾ ಮಾತೆ.
ಹಾಂ, ಏನು ಹೇಳು. ನಾ ಫಂಕ್ಷನ್ ಮನೆಗೆ ಬಂದಿದ್ದೀನಿ, ಹೇಳು.
ಗುರು ನಮೋ ಗುರು ನಮೋ ಗುರು ನಮೋ Shankaracharya ರೇ ನಿಮಗೆ ನಮೋ. ಶಂಕರರ ಧ್ಯಾನ ಮಾಡಿರಿ ಎಲ್ಲರೂ, ಅನುದಿನ ಜಪಿಸಿರಿ ಶಂಕರ ಗುರುಗಳ. ಶಂಕರರ ಸಂದೇಶ ಜೀವನ ಪಾವನ, ಲೀಲಾತನಯ ರಾಮ ಕವನ ಬರದಾನ, ಲೀಲಾತನಯ ರಾಮ ಕವನ ಬರದಾನ. ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ ಗುರು ನಮೋ. Shankaracharya ರೇ ನಿಮಗೆ ನಮೋ, Shankaracharya ರೇ ನಿಮಗೆ ನಮೋ.
ಆಯ್ತು, ಸಮೀಪ ಬಂದ ಕೂಡಲೇ.
ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು.